ಇಬ್ರಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಿಂದ ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಿಂದ. ಸಹೋದರರೇ, ನೋಡಿಕೊಳ್ಳಿರಿ, ಜೀವ ಸ್ವರೂಪನಾದ ದೇವರನ್ನ ಬಿಟ್ಟು ಹೋಗುವ ಅಪನಂಬಿಕೆಯುಳ್ಳ ಕೆಟ್ಟ ಹೃದಯವು ನಿಮ್ಮೊಳಗೆ ಯಾವನಲ್ಲಿಯೂ ಇರಬಾರದು. ನಿಮ್ಮಲ್ಲಿ ಒಬ್ಬರಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲವು ಇರುವ ತನಕ ಪ್ರತಿನಿತ್ಯವೂ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ಮೊದಲಿಂದಿರುವ ಭರವಸೆಯನ್ನ ಅಂತ್ಯದವರೆಗೂ ದೃಢವಾಗಿ ಹಿಡಿದುಕೊಳ್ಳುವ ಪಕ್ಷಕ್ಕೆ ಕ್ರಿಸ್ತನಲ್ಲಿ ಪಾಲುಗಾರರಾಗಿ ಇದ್ದೇವಲ್ಲ ಎಂಬುದಾಗಿ. ಹಲ್ಲೆಲೂಯಾ. ಪೌಲನು ಬರೆದಿರ್ತಕ್ಕಂಥ ಹದಿನಾಲ್ಕು ಪತ್ರಿಕೆಗಳಲ್ಲಿ ಆತನು ಭಕ್ತಿಯ ಜೀವಿತದಲ್ಲಿ ಮನುಷ್ಯನು ಯಾವ ರೀತಿಯಾಗಿ ಜೀವಿಸಬೇಕು ಎನ್ನುವಂತ ಸಂಗತಿಯನ್ನ ಅನೇಕ ಕೋಣದಲ್ಲಿ ಬರಿತಾ ಹೋಗ್ತಾ ಇದ್ದಾನೆ ಪ್ರಿಯರೇ. ಒಂದು ಸಂಗತಿಯಲ್ಲ, ಮನುಷ್ಯನು ತಪ್ಪಿ ಹೋಗುವುದು, ಎಡವಿ ಬೀಳುವುದು ಸಹಜ. ಆದ್ರೆ ಜೀವ ಸ್ವರೂಪನಾದಂಥ ದೇವರಲ್ಲಿಯೇ ಇದ್ದುಕೊಂಡವನಾಗಿ ತನ್ನ ತಪ್ಪುಗಳಿಗೋಸ್ಕರವಾಗಿ ಕ್ಷಮಾಪಣೆಯನ್ನು ಹೊಂದಿದವನಾಗಿ ಯಾವ ವಿಧದಲ್ಲಿಯೂ ಕೂಡ ದೇವರನ್ನ ಬಿಟ್ಟು ನಾನು ದೂರ ಹೋಗಿ ಸೈತಾನನ ಕಾರ್ಯಗಳನ್ನ ಮಾಡುವಂತ ವ್ಯಕ್ತಿಯಾಗಿಯೇ ನನ್ನ ಕೊನೆಯ ಜೀವಿತವನ್ನು ಕಳಿಬೇಕಂತೇಳಿ ಇರಬಾರ್ದು ಅಂತೇಳಿ ಅನೇಕ ಸಾರಿ ಆತನು ಪ್ರೋತ್ಸಾಹ ಪಡಿಸ್ತಾ ಇದ್ದಾನೆ. ಆತನ ಪತ್ರಿಕೆಗಳನ್ನು ನಾವು ಓದುತ್ತಾ ಬರುವಾಗ ಪರಿಶುದ್ಧಾತ್ಮ ದೇವರು ಮುಖ್ಯವಾಗಿ ಮುಂದೆ ನಮಗೋಸ್ಕರವಾಗಿ ಸಿದ್ಧ ಮಾಡಿರ್ತಕ್ಕಂಥ ಆಶೀರ್ವಾದ, ಮುಂದೆ ನಮಗೋಸ್ಕರವಾಗಿ ಸಿದ್ಧವಾಗಿರ್ತಕ್ಕಂಥ ಕಳೆದು ಹೋಗದ, ನಶಿಸಿ ಹೋಗದ, ಬಾಡಿ ಹೋಗದ ಜೀವ ಜಯಮಾಲೆಯ ಕುರಿತಾಗಿ ಏನ್ ಮಾಡಿದನ್ರಿ, ತಿಳಿಸಿದಾನೆ ಪ್ರಿಯರೇ. ಅದನ್ನು ನಾವು ನೋಡುವವರ ಕಡೆಯವರೆಗೂ ಭರವಸೆಯಿಂದ ಇರುವಾಗ ಅದಕ್ಕೆ ನೀವು ಪಾತ್ರರಾಗೋದಕ್ಕೆ ಸಾಧ್ಯ. ಆದ್ರೆ ಈ ಅಂತ್ಯಕಾಲದಲ್ಲಿ ನಾವು ನೋಡುವಾಗ ಅನೇಕ ಜನರು ತಮ್ಮನ್ನು ತಾವು ಕಠಿಣಪಡಿಸಿಕೊಳ್ಳುವಂತ ಸ್ಥಿತಿಯ ಕಡೆಗೆ ಹೋಗಿ ಪಾಪದಿಂದ ಮೋಸ ಹೋಗಿ ಈ ಹೊತ್ತು ಎನ್ನುವಂತ ಕಾಲ ಇರುವವರೆಗೂ ಕೂಡ ದೇವರಿಗೆ ಕೃತಜ್ಞತೆ ಉಳ್ಳವರಾಗಿ ಜೀವಿಸದೆ ತಮ್ಮ ಬದುಕನ್ನ, ತಮ್ಮ ಬಾಳನ್ನ ಯಾವ ದೇವರು ತಮ್ಮನ್ನ ಈ ಒಂದು ಲೋಕದಿಂದ ಬೇರ್ಪಡಿಸಿ ತನಗೋಸ್ಕರವಾಗಿ ಪ್ರತ್ಯೇಕಿಸಿ ಪಡಿಸಿಕೊಂಡಂತ ದೇವರಿಗೆ ಅವಿಧೇಯರಾಗಿ ನಡೆಯುತ್ತಾ ದೇವ ದೂಷಕರಾಗಿ, ದೇವರನ್ನ ಬಿಟ್ಟು ಹೋದವರಾಗಿ ಕೊನೆಯಲ್ಲಿ ಅಂತ್ಯಾವಸ್ಥೆಯಲ್ಲಿ ನಾವು ನೋಡುವಾಗ ನಾಶನವನ್ನು ಅವರು ಅನುಭವಿಸುವವರು ಆಗಿರ್ತಾರೆ ಪ್ರಿಯರೇ. ಇವತ್ತಿನ ದಿವಸ ದೇವರ ವಾಕ್ಯ ನನ್ನ ನಿನ್ನ ಸಂಗಡ ಮಾತಾಡ್ತಾ ಇದೆ. ನೀವು ನಾಶನದ ಕಡೆಗೆ ಯಾಕೆ ಹೋಗ್ಬಾರ್ದು? ನೀವು ನಾಶನದ ಒಂದು ಸ್ಥಿತಿಯ ಕಡೆಗೆ ಯಾಕೆ ಜಾರಿ ಹೋಗ್ಬಾರ್ದು? ಇರುವಂತ ಆತ್ಮ ಒಂದೇ, ಇರುವಂತ ಬದುಕು ಬಾಳು, ಈ ಒಂದು ಜೀವನ ಒಂದೇ. ಇದಾದ ಮೇಲೆ ಮತ್ತೆ ಮತ್ತೆ ನಮಗೆ ಇನ್ನೊಂದು ಬಾಳು ಇಲ್ಲ, ಇನ್ನೊಂದು ಜನ್ಮ ಇಲ್ಲ. ಅದಕ್ಕಾಗಿ ಈ ಜನ್ಮದಲ್ಲಿಯೇ ನಾವು ಪರಿಪೂರ್ಣರಾಗುವುದಕ್ಕಾಗಿ ದೇವರು ನಮ್ಮನ್ನೇನ್ ಮಾಡಿದ್ದಾರೆ? ಕರೆದಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಸಹೋದರರೇ ನೋಡಿಕೊಳ್ಳಿರಿ. ನೋಡಿಕೊಳ್ಳಬೇಕಂತಂದ್ರೆ ಹಿಂದೆ ಯಾರೋ ಈ ರೀತಿಯಾಗಿ ತಪ್ಪಿ ಹೋದವರಾಗಿ ಅವಿಧೇಯರಾಗಿ ದೇವರು ಅವರಿಗೆ ಕೊಟ್ಟಿರ್ತಕ್ಕಂಥ ಭಾಗ್ಯವನ್ನ, ಅವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ, ಅವರಿಗೆ ಕೊಟ್ಟಿರ್ತಕ್ಕಂಥ ಬಾಧ್ಯತೆಯನ್ನ ಅವರು ಕೆಡಿಸಿಕೊಂಡಿದ್ದಾದ ಮೇಲೆ ಅವರಲ್ಲಿ ಕಂಡು ಬಂದಿರತಕ್ಕಂಥ ಅನೇಕವಾದಂಥ ದುರ್ಲಕ್ಷಣಗಳು, ಅವರಲ್ಲಿ ಕಂಡು ಬಂದಿರತಕ್ಕಂಥ ಶಿಕ್ಷೆಯ ಕಾರ್ಯಗಳು, ದೇವರನ್ನ ಬಿಟ್ಟು ಹೋದಾಗ ಅವರಲ್ಲಿ ಆಗಿರ್ತಕ್ಕಂಥ ಒಂದು ಜೀವಿತ ಶಾಪದ ಶಾಪಕರವಾದಂಥ ಜೀವಿತವಾಗಿ ಬದಲಾಗಿರುವಂತ ಸ್ಥಿತಿಗತಿಗಳು ನಮಗೆ ಹಿಂದೆ ಇದ್ದಾವೆ. ಅದಕ್ಕಾಗಿ ಅವುಗಳ ಕಡೆಗೆ ಮತ್ತೆ ಮತ್ತೆ ಪುನಃ ಹೋಗದೆ ನಾವು ಜೀವ ಸ್ವರೂಪನಾದಂಥ ದೇವರನ್ನೇ ನಾವು ಆತುಕೊಂಡವರಾಗಿ ಆದುಕೊಂಡವರಾಗಿ ಆತನನ್ನೇ ಗುರಿಯಾಗಿರಿಸಿಕೊಂಡು ನಾವು ಮುಂದಕ್ಕೆ ಹೋಗುವವರಾಗಿ ಇರಬೇಕಂತೇಳಿ ಲೇಖನ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದೆ ಪ್ರಿಯರೇ. ಇಲ್ಲಿ ವಾಕ್ಯದಲ್ಲಿ ಇವತ್ತಿನ ದಿವಸ ನಾವು ಕಾನ್ಸಂಟ್ರೇಷನ್ ಮಾಡೋಣ. ಜೀವ ಸ್ವರೂಪನಾದರ ದೇವರನ್ನ ಬಿಟ್ಟು ಹೋದರೆ ನಮ್ಮ ಬದುಕು ಯಾವ ರೀತಿಯಾಗಿ ನಾಶವಾಗುತ್ತೆ. ಸೃಷ್ಟಿಕರ್ತನಾದಂಥ ದೇವರನ್ನ ಬಿಟ್ಟು ಹೋದರೆ ನಾವು ಯಾವ ರೀತಿಯಾಗಿ ಬಲಹೀನರಾಗಿ ದೇವರು ಕೊಟ್ಟಿರ್ತಕ್ಕಂಥ ಅಗಮ್ಯವಾದಂಥ ಬೆಳಕನ್ನ ಕಾಣದೆ ನಾಶನದ ಸ್ಥಿತಿಯ ಕಡೆಗೆ ನಾವು ಜಾರಿ ಹೋಗ್ತೀವಿ ಎನ್ನುವಂಥ ಸ್ಥಿತಿಯನ್ನ ಒಬ್ಬ ವ್ಯಕ್ತಿಯ ಮೂಲಕವಾಗಿ ಇವತ್ತಿನ ದಿವಸ ನಾವು ಧ್ಯಾನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ದೇವರಿಂದ ದೂರವಾದ್ರೆ, ಸತ್ಯ ಸ್ವರೂಪನಾದಂಥ ದೇವರನ್ನ ಬಿಟ್ಟು ಹೋಗುವಂತ ವ್ಯಕ್ತಿಗಳಾಗಿ ನಾವು ಇರೋದಾದ್ರೆ ನಮ್ಮ ಭಕ್ತಿ ಯಾವ ರೀತಿಯಾಗಿ ಇಳಿತರವಾಗುತ್ತೆ ಎಂಬುದಾಗಿ ಸೌಲನು ಎನ್ನುವಂತ ಅರಸನ ಕುರಿತಾಗಿ ಸ್ವಲ್ಪ ಹೊತ್ತು ನಾವು ಧ್ಯಾನ ಮಾಡೋಣ. ಸತ್ಯವೇದದಲ್ಲಿ ಮೊದಲನೇ ಸಮುವೇಲನ ಪುಸ್ತಕದಲ್ಲಿ ನೀವು ನೋಡುವಾಗ ಅಲ್ಲಿ ಬದಲಾವಣೆಯ ಪರ್ವ ಎನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ ಪ್ರಿಯರೇ. ಇಸ್ರಾಯೇಲ್ ಜನಾಂಗದಲ್ಲಿ ಎಂತಹ ಬದಲಾವಣೆ ಅಂತಂದ್ರೆ, ಅವರು ಇತರರನ್ನ ನೋಡ್ತಾ ಇದ್ದಾರೆ, ಬೇರೆಯವರನ್ನ ನೋಡ್ತಾ ಇದ್ದಾರೆ, ಬೇರೆ ಜನಾಂಗಗಳನ್ನ ನೋಡ್ತಾ ಇದ್ದಾರೆ. ಆ ಜನಾಂಗಗಳು ಅವರು ತಮಗೆ ಇಷ್ಟವಾದಂತ ಒಬ್ಬ ವ್ಯಕ್ತಿಯನ್ನ ಅರಸನನ್ನಾಗಿ ನೇಮಕ ಮಾಡಿಕೊಂಡಂತ ಸಮಯದಲ್ಲಿ ಆ ಅರಸನೇ ಮುಖ್ಯ ಆಳಾಗಿ, ಮುಖ್ಯ ವ್ಯಕ್ತಿಯಾಗಿ, ತಮ್ಮನ್ನ ಕಾಪಾಡುವಂತ ವ್ಯಕ್ತಿ ಎಂಬುದಾಗಿ ನೆನೆಸಿ ಇಸ್ರಾಯೇಲರೆಲ್ಲರೂ ಸಮುವೇಲನ ಬಳಿಗೆ ಬಂದು ಬೇಡ್ತಾ ಇದ್ದಾರೆ, ನಮಗೂ ಕೂಡ ಇತರ ಜನಾಂಗಗಳೋಪಾದಿಯಲ್ಲಿ ಅರಸನು ಬೇಕು ಎಂಬುದಾಗಿ. ಹಲ್ಲೆಲೂಯಾ. ಆ ಜನರು ಕೇಳ್ತಾ ಇದ್ದಾರೆ, ನಮಗೂ ಕೂಡ ಅರಸನು ಬೇಕು, ಅರಸನ ಇದ್ರೆ ನಮ್ಮನ್ನ ಎಲ್ಲ ವಿಧದಲ್ಲಿ ಆತನು ಕಾಪಾಡ್ತಾನೆ, ಅರಸನಿದ್ರೆ ನಮ್ಮನ್ನ ಎಲ್ಲ ವಿಧದಲ್ಲಿ ಆತನು ರಕ್ಷಿಸ್ತಾನೆ, ಆತನಿಗೆ ತನ್ನದೇ ಆದಂತ ಸೈನ್ಯ ಇರುತ್ತೆ, ಸೈನ್ಯ ಶಕ್ತಿ ಇರುತ್ತೆ, ಅದಕ್ಕಾಗಿ ತರಬೇತು ಪಡೆದಿರತಕ್ಕಂಥ ವ್ಯಕ್ತಿಗಳಿರ್ತಾರೆ, ಅದಕ್ಕಾಗಿ ನಮಗೆ ಅರಸನಿಲ್ಲ, ನಮಗೆ ಒಬ್ಬ ಅರಸನನ್ನು ಮಾಡಿಕೊಡು ಎಂಬುದಾಗಿ ಸಮುವೇಲನ ಬಳಿಗೆ ಹೋಗಿ ಇಸ್ರಾಯೇಲರು ಕೇಳಿದಾಗ ದೇವರು ಬಹಳ ನೊಂದುಕೊಳ್ಳುತ್ತಾನೆ. ಯಾಕೆ ಹೇಳ್ರಿ? ಅಲ್ಲಿಯವರೆಗೆ ದೇವರೇ ಅವರ ಸಂಗಡ ಇದ್ದು, ಅಲ್ಲಿಯವರೆಗೆ ದೇವರೇ ಅವರ ಜೊತೆಗಾರನಾಗಿದ್ದು, ಅಲ್ಲಿಯವರೆಗೆ ದೇವರೇ ಅವರನ್ನ ಕಾಯುವಾತನಾಗಿದ್ದು, ಕಾಪಾಡುವಾತನಾಗಿದ್ದು, ನಾಯಕರನ್ನ ನ್ಯಾಯ ಸ್ಥಾಪಕರನ್ನ ಎಬ್ಬಿಸಿ ನನ್ನ ಆತ್ಮ ನಿಮ್ಮ ಮೇಲೆ ಬರುವಾಗ ನೀವು ಜಯವನ್ನ ಹೊಂದುವಿರಿ, ನಾನು ನಿಮ್ಮನ್ನ ಹಾಲು ಜೇನು ಹರಿಯುವಂತ ದೇಶದ ಕಡೆಗೆ ನಡೆಸುವಾಗ ಯಾವ ಕೊರತೆ ಇಲ್ಲದ ಹಾಗೆ ನೀವು ಜೀವಿಸುವಿರಿ ಎಂಬುದಾಗಿ ಹೇಳಿರ್ತಕ್ಕಂಥ ದೇವರನ್ನ ಬಿಟ್ಟು ದೇವರ ನಾಯಕತ್ವ ಬೇಡ, ಎಲ್ಲ ಜನರಂತೆ ನಮಗೂ ಕೂಡ ಒಬ್ಬ ಅರಸನು ಬೇಕು ಎಂಬುದಾಗಿ ಅವರು ಕೂಗಿದಾಗ, ಕರೆದಾಗ ದೇವರು ಅವರ ಆಲೋಚನೆಯಂತೆ ನಾವು ನೋಡ್ತಾ ಇದ್ದೇವೆ, ಅವರಿಗೊಬ್ಬ ಅರಸನನ್ನ ನೇಮಕ ಮಾಡ್ತಾರೆ ಪ್ರಿಯರೇ. ಆ ಅರಸನ ಯಾರ್ರೀ? ಸೌಲನು ಎನ್ನುವಂತ ವ್ಯಕ್ತಿ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಸೌಲನನ್ನ ನೇಮಕ ಮಾಡುವಂತ ಸಮಯದಲ್ಲಿ, ಸಂದರ್ಭದಲ್ಲಿ ನಾವು ನೋಡುವಾಗ ಒಂಬತ್ತನೇ ಅಧ್ಯಾಯದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ಆತನ ಕತ್ತೆಗಳು ಕಳೆದು ಹೋದಂತ ಸಮಯದಲ್ಲಿ ಕತ್ತೆಗಳು ಸಿಗುವುದಕ್ಕೋಸ್ಕರವಾಗಿ ಸಮುವೇಲನನ್ನ ಏನ್ ಮಾಡ್ತಾನೆ ಈ ಸೌಲ, ಸೌಲನ ಕೆಳಗಡೆ ಇರ್ತಕ್ಕಂಥ ಒಬ್ಬ ಆಳು ಎಲ್ಲಿ ಕರೆದುಕೊಂಡು ಹೋಗ್ತಾನ್ರಿ? ಸಮುವೇಲನ ಬಳಿಗೆ. ಇಲ್ಲಿ ಒಬ್ಬ ದರ್ಶಿ ಇದ್ದಾನೆ, ಆ ದರ್ಶಿ ಹೇಳ್ತಾನೆ ಕಳೆದು ಹೋಗಿರ್ತಕ್ಕಂಥ ಕತ್ತೆಗಳು ಸಿಗುತ್ತೋ ಸಿಗಲ್ವೋ, ಆ ಕತ್ತೆಗಳ ಸ್ಥಿತಿ ಏನಾಗಿದೆ, ಪರಿಸ್ಥಿತಿ ಏನಾಗಿದೆ ಎಲ್ಲವೂ ಕೂಡ ನಮಗೆ ವಿವರಿಸ್ತಾನೆ ಎಂಬುದಾಗಿ ಹೇಳಿದಾಗ ಆ ಸಮು ಸೌಲನು ಮತ್ತು ಸೌಲನ ಆಳು ಇಬ್ಬರು ಕೂಡ ಎಲ್ಲಿಗೆ ಹೋಗ್ತಾ ಇದಾರ್ರಿ? ಸಮುವೇಲನ ಬಳಿಗೆ ಹೋಗ್ತಾ ಇದ್ದಾರೆ. ಹೋದಂತ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವಾಗ ಸಮುವೇಲನಿಗೆ ದೇವರು ಮಾತಾಡ್ತಾ ಇದ್ದಾರೆ, ಈ ವ್ಯಕ್ತಿಯನ್ನ ನೀನೇನ್ ಮಾಡು, ಅರಸನನ್ನಾಗಿ ಅಭಿಷೇಕಿಸು. ಅಭಿಷೇಕಿಸ್ಬೇಕಾದ್ರೆ ಅವನು ಇವತ್ತಿನ ದಿವಸ ನಿನ್ನಲ್ಲಿ ತಂಗಬೇಕು, ನಿನ್ನಲ್ಲಿ ತಂಗಿದ್ದಾದ ಮೇಲೆ ನಾಳೆಯ ದಿವಸ ಅವನನ್ನ ನೀನೇನ್ ಮಾಡು, ಅಭಿಷೇಕಿಸು ಎಂಬುದಾಗಿ. ಹತ್ತನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ಸೌಲನಿಗೆ ರಾಜ್ಯಾಭಿಷೇಕ ಎನ್ನುವಂಥದ್ದು ಆಯ್ತು ಪ್ರಿಯರೇ. ಒಬ್ಬ ವ್ಯಕ್ತಿ, ಕಡೆಗಣಿಸಲ್ಪಟ್ಟಂತ ಸ್ಥಿತಿಯಲ್ಲಿರ್ತಕ್ಕಂಥ ಬೆನ್ಯಾಮೀನ್ ಕುಲದವನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಹಲ್ಲೆಲೂಯಾ, ಹೇಳಿಕೊಳ್ಳೋದಕ್ಕೆ ಯಾವ ಸಾಮರ್ಥ್ಯಗಳು ಇರಲಾರ್ದಂತ ಒಬ್ಬ ವ್ಯಕ್ತಿ ತಾನೇ ಒಪ್ಪಿಕೊಳ್ತಾ ಇದ್ದಾನೆ, ಅಯ್ಯೋ ನಾನು ಸಾಮರ್ಥ್ಯವಿಲ್ಲದಂತ ವ್ಯಕ್ತಿ, ನಾನು ಅರಸನಾಗುವುದಕ್ಕೆ ಹೇಗೆ ಸಾಧ್ಯ ಎಂಬುದಾಗಿ ಹೇಳಿದಾಗ ದೇವರು ಒಂದೇ ಮಾತು, ಸಮುವೇಲನ ಒಂದೇ ಮಾತು ಹೇಳ್ತಾ ಇದ್ದಾನೆ, ದೇವರು ನಿನ್ನ ಆರಿಸಿ ತೆಗೆದುಕೊಂಡಿದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ದೇವರು ನಿನ್ನನ್ನು ಆರಿಸಿ ತೆಗೆದುಕೊಂಡಿದ್ದಾನೆ ಎಂಬುದಾಗಿ ಹೇಳಿ ಆತನಿಗೆ ನಾವು ನೋಡ್ತಾ ಇದ್ದೀವಿ ಇಪ್ಪತ್ತಾರನೇ ವಚನದಲ್ಲಿ ಒಂಬತ್ತನೇ ಅಧ್ಯಾಯದಲ್ಲಿ, ಮರುದಿನ ಬೆಳಗ್ಗೆ ಸಮುವೇಲನು ಮಾಳಿಗೆ ಮೇಲೆ ಮಲಗಿದ್ದ ಸೌಲನನ್ನ ಏಳು, ನಿನ್ನನ್ನು ಸಾಗಿ ಕಳುಹಿಸುತ್ತೇನೆ ಎಂದು ಎಬ್ಬಿಸಲು ಅವನು ಎದ್ದನು. ತರುವಾಯ ಅವರಿಬ್ಬರು ಹೊರಟು ಊರವರೆಗೆ ಬಂದಾಗ ಸಮುವೇಲನು ಸೌಲನಿಗೆ, ನಿನ್ನ ಸೇವಕರನ್ನ ಮುಂದೆ ಕಳುಹಿಸಿ, ನೀನು ಇಲ್ಲಿ ಸ್ವಲ್ಪ ನಿಲ್ಲು, ನಿನಗೆ ತಿಳಿಸಬೇಕಾದ ದೈವೋಕ್ತಿಯೊಂದು ಉಂಟು ಎಂದನು. ಹಲ್ಲೆಲೂಯಾ. ಆಳು ಮುಂದೆ ಹೋದಾಗ ಸಮುವೇಲನು ಎಣ್ಣೆ ಕುಪ್ಪೆಯಿಂದ ಅವನ ತಲೆಯ ಮೇಲೆ ತೈಲವನ್ನು ಒಯ್ದು ಅವನನ್ನ ಮುದ್ದಿಟ್ಟು ಅವನಿಗೆ, ಯೆಹೋವನು ತನ್ನ ಸ್ವಾಸ್ಥ್ಯದ ಮೇಲೆ ಪ್ರಭುವಾಗಿರುವುದಕ್ಕೋಸ್ಕರ ನಿಜವಾಗಿ ನಿನ್ನನ್ನು ಅಭಿಷೇಕಿಸಿದ್ದಾನೆ. ಇವತ್ತು ನೀನು ನನ್ನನ್ನು ಬಿಟ್ಟು ಹೋದ ನಂತರ ಬೆನ್ಯಾಮೀನ್ಯರ ಮೇರೆಯೊಳಗಿರುವ ರಾಹೇಲನ ಸಮಾಧಿಯ ಬಳಿಯಲ್ಲಿರುವಂತ ಚಲ್ಪಹೀನಲ್ಲಿ ಇಬ್ಬರು ಮನುಷ್ಯರನ್ನ ಕಾಣುವಿ. ಅವರು ನಿನಗೆ ನೀನು ಹುಡುಕುತ್ತಿರುವ ಕತ್ತೆಗಳು ಸಿಕ್ಕಿದವು, ನಿನ್ನ ತಂದೆಯು ಕತ್ತೆಗಳ ಚಿಂತೆ ಬಿಟ್ಟು ನನ್ನ ಮಗನೆಲ್ಲಿ ಹೋದನೋ ಎಂಬುದಾಗಿ ನಿನಗೋಸ್ಕರ ಹಂಬಲಿಸುತ್ತಿರುತ್ತಾನೆ ಎಂದು ಹೇಳುವರು ಎಂಬುದಾಗಿ. ಇಲ್ಲಿಂದ ಹತ್ತನೇ ಅಧ್ಯಾಯದ ಹದಿನೈದು ಹದಿನಾರು ವಚನಗಳವರೆಗೆ ನಾವು ಓದುವಾಗ ಬಹಳವಾದಂಥ ವ್ಯತ್ಯಾಸಕರವಾದಂಥ ಮಾರ್ಪಾಟು ಎನ್ನುವಂಥದ್ದು ವ್ಯಕ್ತಿಯಾದಂಥ ಸೌಲನಲ್ಲಿ ಅಭಿಷೇಕಿಸಲ್ಪಟ್ಟ ಮೇಲೆ ಆತನಲ್ಲಿ ಏನಾಗ್ತಾ ಇದ್ದಾವೆ, ಕಾಣಿಸಿಕೊಳ್ತಾ ಇದ್ದಾವೆ ಪ್ರಿಯರೇ. ಹಲ್ಲೆಲೂಯಾ.
ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ದೇವರು ಸೌಲನನ್ನ ಅರಸನನ್ನಾಗಿ ಅಭಿಷೇಕ ಮಾಡಿದಾಗ ಸಮುವೇಲನು ದರ್ಶಿ ಹೇಳ್ತಾ ಇದ್ದಾನೆ, ಈ ರೀತಿಯಾಗಿ ನಿನಗೆ ಎದುರಾಗ್ತಾರೆ, ಅವರು ಎದುರಾದಂತ ಸಮಯದಲ್ಲಿ ಅವರು ನಿನಗೆ ಈ ರೀತಿಯಾಗಿ ಹೇಳ್ತಾರೆ, ನಿನ್ನ ತಂದೆಯ ಕತ್ತೆಗಳು ಸಿಕ್ಕಿದವು, ಆದ್ರೆ ನಿನ್ನ ತಂದೆ ಕತ್ತೆಗಳನ್ನು ಹುಡುಕುವುದಕ್ಕಾಗಿ ಹೋಗಿರ್ತಕ್ಕಂಥ ನನ್ನ ಮಗನೇ ಕಳೆದು ಹೋದನಲ್ಲ ಎಂಬುದಾಗಿ ನೆನೆಸಿ ನಿನ್ನ ಕುರಿತಾಗಿ ಚಿಂತಿಸ್ತಾ ಇದ್ದಾನೆ, ತವಕಿಸ್ತಾ ಇದ್ದಾನೆ ಎಂಬುದಾಗಿ ಹೇಳಿದ ಸಮಯದಲ್ಲಿ ಇದೇ ಆಸ್ it is ಸಮುವೇಲನು ಹೇಳಿದ ಹಾಗೆ ಎಲ್ಲ ಕಾರ್ಯಗಳು ಏನಾದವು ರೀ ನಡೆದ ಪ್ರಿಯರೇ. ಸಮುವೇಲನು ಹೋದ ಮೇಲೆ ಸೌಲನು ಏನ್ ಮಾಡ್ತಾ ಇದ್ದಾನೆ, ಆತನು ಕ್ಷೇಮ ಸಮಾಚಾರವನ್ನು ತಿಳಿದುಕೊಂಡವನಾಗಿ ಮುಂದೆ ನಾವು ನೋಡುವಾಗ ಆತನು ಪ್ರವಾದಿಸುವಂತ ವ್ಯಕ್ತಿಯಾದ. ಏನಾದಂತೆ ಪ್ರವಾದಿಸುವಂತ ವ್ಯಕ್ತಿಯಾದ. ಯಾವಾಗ? ದೇವರ ಆತ್ಮನು ಯಾರ ಬಳಿಯಲ್ಲಿ ಬಂದಾಗ? ಸಮೂ ಸೌಲನ ಮೇಲೆ ಇಳಿದು ಬಂದಾಗ. ಅರಸನಾಗಿ ಅಭಿಷೇಕಿಸಲ್ಪಟ್ಟಾದ ಮೇಲೆ ಸೌಲನ ಮೇಲೆ ಯಾರು ಇಳಿದು ಬಂದ್ರು, ಯಾರ ಆತ್ಮ ಇಳಿದು ಬಂತ ಹೇಳುತ್ತೆ ವಾಕ್ಯ? ದೇವರ ಆತ್ಮ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ಆತ್ಮನು ಅಭಿಷೇಕಿಸಲ್ಪಟ್ಟಂತ ಸೌಲನ ಮೇಲೆ ಇಳಿದು ಬಂದಾಗ ಅವನು ಪ್ರವಾದಿಗಳಲ್ಲಿ ಒಬ್ಬನೋಪಾದಿಯಲ್ಲಿ ಆಗಿ ಪ್ರವಾದಿ ಸಮೂಹ ತನ್ನೆದುರು ಬರುವುದನ್ನ ಕಂಡು ಆತ್ಮವಶನಾಗಿ ಅವನೂ ಕೂಡ ಪರವಶನಾಗಿ ಪ್ರವಾದಿಸುವುದಕ್ಕೆ ಪ್ರಾರಂಭಿಸಲ್ಪಟ್ಟ. ಒಬ್ಬ ವ್ಯಕ್ತಿ ದೇವರ ಆತ್ಮನ ವಶದಲ್ಲಿರುವಾಗ ಆತನು ದೇವರ ಚಿತ್ತದ ಪ್ರಕಾರವಾಗಿ ನಡೆಯುವಂತ ವ್ಯಕ್ತಿಯಾಗಿ ಆತ್ಮನ ಅಭಿಷೇಕದಿಂದ ಅಭಿಷೇಕಿಸ ಅಭಿಷೇಕದಿಂದ ತುಂಬಿಸಲ್ಪಟ್ಟಂತ ವ್ಯಕ್ತಿಯಾಗಿ ಕಾಣದ ಸಂಗತಿಗಳನ್ನು ಏನ್ ಮಾಡುವಂತವನಾಗಿರ್ತಾನೆ, ಪ್ರವಾದಿಸುವಂತವನಾಗಿರ್ತಾನೆ. ಹಲ್ಲೆಲೂಯಾ. ಪ್ರೇಸರ್, ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆತನು ಸೌಲನು ಸಮುವೇಲನ ಬಿಟ್ಟು ಹೊರಟ ಕೂಡಲೇ ಅವನಿಗೆ ನೂತನ ಹೃದಯ ಎನ್ನುವಂಥದ್ದು ಬಂತು. ಒಂಬತ್ತನೇ ವಚನದಲ್ಲಿ ಹತ್ತನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನೂತನವಾದಂಥ ಹೃದಯ ಯಾವಾಗ? ದೇವರು ಅವನನ್ನ ಅಭಿಷೇಕಿಸಿದಾಗ. ಹಲ್ಲೆಲೂಯಾ. ಅರಸನಾಗುವುದಕ್ಕಾಗಿ ನೇಮಕ ಮಾಡಿಕೊಂಡಾಗ ಅದೇ ದಿನದಲ್ಲಿ ಎಲ್ಲ ಗುರುತುಗಳು, ಸಮುವೇಲನು ಯಾವ ಯಾವ ಗುರುತುಗಳನ್ನು ಹೇಳಿದ್ನೋ ಆ ಎಲ್ಲ ಗುರುತುಗಳು ಬಂದು ಏಳು ದಿನಗಳಾದ ಮೇಲೆ ನಿನ್ನನ್ನು ಭೇಟಿಯಾಗ್ತೀನಿ ಅಂತ ಹೇಳಿ ಹೇಳಿದ ಪ್ರಿಯರೇ. ಯಾರ್ರೀ ಅರಸನಾಗಿ ಅಭಿಷೇಕಿಸಿರ್ತಕ್ಕಂಥ ಸೌಲನಿಗೆ ಯಾರು ಹೇಳ್ತಾ ಇದ್ದಾರೆ? ಗುರುವಾಗಿರ್ತಕ್ಕಂಥ ಸಮುವೇಲನು. ಹಲ್ಲೆಲೂಯಾ. ಈ ಎಲ್ಲ ಗುರುತುಗಳು ಕಾಣ ಸಿಗ್ತಾ ಇದ್ದಾವೆ. ಆತನನ್ನು ಎಲ್ಲರೂ ಕೂಡ ಅರಸನು ಎಂಬುದಾಗಿ ಒಪ್ಪಿಕೊಂಡ್ರು. ಆ ಸಮಯದಲ್ಲಿ ಯುದ್ಧಕ್ಕೆ ಹೋದಂತ ಸಮಯದಲ್ಲಿ ಎಲ್ಲ ಕಡೆಯೂ ಕೂಡ ಏನಾಗ್ತಾ ಬಂತಂತೆ? ಜಯ. ಎಲ್ಲಿ ಕೂಡ ಸೋಲಿಲ್ಲ. ಫಿಲಿಸ್ಟಿಯರನ್ನ ಆ ನಾವು ನೋಡ್ತಾ ಇದ್ದೇವೆ, ಹತ್ತಿಕ್ಕಿದ, ನಾಶನ ಮಾಡಿದ, ಜಯವನ್ನ ತಂದ ಆತನ ಬಳಿಗೆ ಜನರು ಬಂದ್ರು. ಅಮ್ಮೋನಿಯರನ್ನ ಆತನು ಸೋಲಿಸಿದ. ಅನೇಕ ಸಂಗತಿಗಳೆಲ್ಲ ನಡೀತಾ ನಡೀತಾ ಇರಬೇಕಾದ್ರೆ ಸಡನ್ ಆಗಿ ದೇವರ ಮೇಲೆ ಇರ್ತಕ್ಕಂಥ ಒಂದು ಭಕ್ತಿಯನ್ನ ಸಮುವೇಲನು ಹೆಚ್ಚೆಚ್ಚಾಗಿ ಹೇಳಿದಂತ ಸಮಯದಲ್ಲಿ ಕೂಡ ಸೌಲನು ಏನ್ ಮಾಡ್ತಾ ಇದ್ದಾನಂತೆ? ಕಳೆದುಕೊಳ್ತಾ ಇದ್ದಾನೆ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಆ ಸಮಯದಲ್ಲಿ ದೇವರಿಗೆ ವಿಧೇಯತೆ ಉಳ್ಳವನಾಗಿ ಜೀವಿಸಬೇಕಾದಂತ ಈ ಸೌಲ ಅರಸನು ತನ್ನ ಒಂದು ಬಳಗವನ್ನ, ತನ್ನ ಒಂದು ಬಲವನ್ನ, ತನ್ನ ಒಂದು ಶಕ್ತಿಯನ್ನ ನೋಡ್ತಾ ಇದ್ದಾನೆ. ಹಲ್ಲೆಲೂಯಾ. ನನ್ನ ಬಳಿ ಇಷ್ಟು ಜನ ಸೈನಿಕರಿದ್ದಾರೆ, ನನಗೆ ಅರಮನೆಯಂತಹ ಮನೆಗಳಿದಾವೆ, ನನಗೆ ಕುದುರೆಯ ಬಲ ಇದೆ, ನನ್ನಲ್ಲಿ ಅನೇಕ ದಷ್ಟಪುಷ್ಟರಾಗಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ ಎಂಬುದಾಗಿ ಆ ಜನರನ್ನು ನೋಡುತ್ತಾ ತನ್ನ ಆಲೋಚನೆಗಳನ್ನ ಮಾಡುವವನಾಗಿರುವಾಗ ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ದೇವರ ಆಜ್ಞೆಗೆ ವಿರುದ್ಧವಾದ ರೀತಿಯಲ್ಲಿ ನಡೀತಾ ಇದ್ದಾನೆ. ಹಲ್ಲೆಲೂಯಾ. Praise Lord. ದೇವರು ಹೇಳಿದ್ರು, ಅಮಾಲೇಕ್ಯರೆಲ್ಲರನ್ನ ಒಬ್ಬರನ್ನೂ ಕೂಡ ಉಳಿಸದೆ ನಾಶನ ಮಾಡು, ಅವರಿಂದ ನಿನಗೆ ಏನಿದೆ? ಸಂಕಟ ಇದೆ, ಕಂಟಕ ಇದೆ, ನಾಶನ ಎನ್ನುವಂಥದ್ದಿದೆ. ಅದಕ್ಕಾಗಿ ಅವರನ್ನ ಯಾರನ್ನು ಕೂಡ ನೀನೇನ್ ಮಾಡಬೇಡ, ಉಳಿಸ್ಬೇಡ, ಎಲ್ಲರನ್ನು ನಾಶನ ಮಾಡು. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ದೇವ ಸೈವ ದೈವ ಸೇವಕರು ಮಾಡಬೇಕಾಗಿರ್ತಕ್ಕಂಥ ಕಾರ್ಯವನ್ನ ಸೌಲನು ಬರುವಂತದ್ದು, ಸಮುವೇಲನು ಬರುವಂತದ್ದು ತಡವಾದಂತ ಸಮಯದಲ್ಲಿ ಸೌಲನು ಏನ್ ಮಾಡ್ತಾ ಇದ್ದಾನ್ರಿ, ಈ ಜನರು ಎಲ್ಲಿ ಚೆದರಿ ಹೋಗ್ಬಿಡ್ತಾರೋ, ಈ ಜನರು ನನ್ನನ್ನು ಎಲ್ಲಿ ಬಿಟ್ಟು ದೂರ ಹೋಗ್ಬಿಡ್ತಾರೆ ಎಂಬುದಾಗಿ ನೆನೆಸಿ ಆ ಜನರನ್ನು ನೋಡಿ ಏನ್ ಮಾಡ್ತಾ ಇದ್ದಾನಂತೆ, ದೇವರಿಗೆ ಅರ್ಪಣೆ ಮಾಡುವಂತ, ಯಜ್ಞಾರ್ಪಣೆ ಮಾಡುವಂತ ಕೆಲಸ ಸಮುವೇಲಂದಾಗಿರುವಾಗ ತಾನೇ ಅವಸರ ಅವಸರವಾಗಿ ಏನ್ ಮಾಡಿದಂತೆ, ಅರ್ಪಣೆಯನ್ನ ಮಾಡಿದ. ಈ ಎರಡು ಕಾರ್ಯಗಳಲ್ಲಿ ಆತನು ಭಕ್ತಿಹೀನನಾಗಿ ಬುದ್ಧಿಹೀನನಾಗಿ ನಡೆದುಕೊಂಡ ಕಾರಣಕ್ಕಾಗಿ, ಮನುಷ್ಯರನ್ನೇ ತನ್ನ ಭುಜಬಲ ಎಂಬುದಾಗಿ ಅರಿತುಕೊಂಡು ತಿಳಿದುಕೊಂಡು ನಡೆದ ಕಾರಣಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರಿಂದ ಆತನು ದೂರ ಹೋಗುವಂತ ಸ್ಥಿತಿಗೆ ಜಾರಿ ಹೋದ. ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಈ ವ್ಯಕ್ತಿ ಯಾವಾಗ ದೇವರ ಆಜ್ಞೆಯನ್ನ ಧಿಕ್ಕಾರ ಮಾಡಿದನು, ಯಾವಾಗ ದೈವಿಕವಾಗಿರ್ತಕ್ಕಂಥ ಸನ್ನಿಧಾನದಿಂದ ತನ್ನನ್ನು ತಾನು ಲೌಕಿಕವಾದಂಥ ಸ್ಥಿತಿಯ ಕಡೆಗೆ ಹೋಗೋದಕ್ಕೆ ಪ್ರಯತ್ನ ಮಾಡಿದನು, ಪ್ರಾರಂಭ ಮಾಡಿದನು, ಆವಾಗಲೇ ಆತನ ಏರು ಇಳಿತವಾಗಿ ಕಾಣಿಸ್ತಾ ಇದೆ. ಮೇಲಕ್ಕೆ ಏರಿದಂಥ ವ್ಯಕ್ತಿ ಸಡನ್ ಆಗಿ ಡೌನ್ ಫಾಲ್ ಆಗ್ತಾ ಇದ್ದಾನೆ, ಕೆಳಗಡೆ ಬೀಳ್ತಾ ಇದ್ದಾನೆ. ಹಲ್ಲೆಲೂಯಾ. ಪ್ರೇಸ್. ವಾಕ್ಯದಲ್ಲಿ ಈ ಸಮಯದಲ್ಲಿ ನಾವು ನೋಡೋಣ, ದೇವರಿಂದ ದೂರವಾದ್ರೆ ಯಾವ ಯಾವ ಎಲ್ಲ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಡೀತಾವೆ. ಮೊದಲನೇ ಸಮುವೇಲನ ಪುಸ್ತಕ ಹದಿನಾರನೇ ಅಧ್ಯಾಯ ಹದಿನಾಲ್ಕನೇ ವಚನ, ದಯವಿಟ್ಟು ಯಾರಾದರೂ ಓದೋಣ. ಮೊದಲನೇದಾಗಿ ದೇವರಿಂದ ದೂರವಾದ್ರೆ ಏನು?
ಯೆಹೋವನ ಆತ್ಮವು ಸೌಲನನ್ನು ಬಿಟ್ಟು ಹೋಯಿತು.
ಯೆಹೋವನ ಆತ್ಮವು ಸೌಲನನ್ನ ಬಿಟ್ಟು ಹೋಗಿ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ. ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಮೊಟ್ಟ ಮೊದಲನೇದಾಗಿ ನೀನು ದೇವರಿಂದ ದೂರ ಹೋಗುವಂತ ಸ್ಥಿತಿಯ ಕಡೆಗೆ ಹೋದ್ರೆ ನೀನು ದೇವರ ಆತ್ಮವನ್ನ ನೀನು ಕಳೆದುಕೊಳ್ತೀಯ. ಯಾರನ್ನ ಕಳೆದುಕೊಳ್ತೀಯ? ದೇವರ ಆತ್ಮ ನಿನ್ನಿಂದ ದೂರ ಹೋಗ್ತಾನೆ. ದೇವರ ಒಂದು ಆತ್ಮನ ಶಕ್ತಿ ನಿನ್ನಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಸೌಲನಿಗೆ ದೇವರು ಉಚಿತವಾಗಿ ತನ್ನ ಆತ್ಮನ ಅಭಿಷೇಕವನ್ನ ಮಾಡಿದ. ದೇವರು ಸಂಪೂರ್ಣವಾಗಿ ಆತನ ಸಂಗಡ ಇದ್ದು ಆತನು ಕಡೆಗಣಿಸಲ್ಪಟ್ಟಂತ ಸ್ಥಿತಿಯಲ್ಲಿ ಇರುವಾಗಲೂ, ಆತನ ಕುಲ ಚಿಕ್ಕದಾಗಿ ಇರುವಾಗಲೂ, ತನ್ನ ಮನೆಯಲ್ಲಿ ಚಿಕ್ಕವನಾಗಿ ಇರುವಾಗಲೂ ಕೂಡ ದೇವರು ಆತನನ್ನೇ ಆರಿಸಿಕೊಂಡ. ಹಲ್ಲೆಲೂಯಾ. ಯಾವ ಅರ್ಹತೆಯನ್ನು ದೇವರು ನೋಡಲಿಲ್ಲ, ಯಾವ ಒಂದು ಗುಣಲಕ್ಷಣಗಳನ್ನ ಸೌಲನಲ್ಲಿ ದೇವರು ನೋಡಲಿಲ್ಲ.
ಕತ್ತೆಗಳನ್ನೇ ರಕ್ಷಿಸದಂತ ವ್ಯಕ್ತಿ, ಕಾಪಾಡದಂತ ವ್ಯಕ್ತಿ, ನೋಡಿಕೊಳ್ಳದಂತ ವ್ಯಕ್ತಿ, ಜನರನ್ನ ನೋಡಿಕೊಳ್ಳೋದಕ್ಕೆ ದೇವರು ಆತನಿಗೆ ಅವಕಾಶವನ್ನ ಕೊಟ್ಟ. ಆದ್ರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಸೌಲ ಬರ್ತಾ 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 ದೇವರಿಂದ ದೂರ ಹೋಗುವಂತ ಜೀವಿತವನ್ನ ಆಯ್ಕೆ ಮಾಡಿಕೊಂಡಿಲ್ಲ. ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ಆತ್ಮವುಳ್ಳವನಾಗಿರುವಾಗ, ಆತ್ಮ ಪರವಶನಾಗಿ ಪ್ರವಾದಿಸಿರ್ತಕ್ಕಂಥ ಸೌಲ ದೇವರ ಆತ್ಮವುಳ್ಳವನಾಗಿರುವಾಗ ಎಲ್ಲಾ ಯುದ್ಧಗಳಲ್ಲಿ ಜಯವನ್ನ ಜಯಿಸಿರ್ತಕ್ಕಂಥ ಸೌಲ, ಯುದ್ಧಗಳಲ್ಲಿ ಜಯಬೇರಿ ಜಯಬೇರಿತವಾದಂಥ ಸ್ಥಿತಿಯನ್ನ ಕಂಡಂತ ಸೌಲ ಯಾವಾಗ ದೇವರ ಆತ್ಮ ಇರುವಾಗ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನು ನೂತನ ಹೃದಯವನ್ನು ಹೊಂದಿಕೊಂಡು ಬದಲಾವಣೆಯ ವ್ಯಕ್ತಿಯಾಗಿ ಕಾಣಿಸಿಕೊಂಡಿರ್ತಕ್ಕಂಥ ಸೌಲ ಯಾವಾಗ ದೇವರ ಆತ್ಮ ಆತನು ಕಳೆದುಕೊಂಡ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ, ದೇವರಿಂದ ದೂರ ಹೋದಾಗ. ಹಲ್ಲೆಲೂಯಾ. ದೇವರ ಆಜ್ಞೆಗಳನ್ನ ಕಡೆಗಣಿಸಿದಾಗ, ದೇವರ ಮಾತುಗಳಿಗೆ ಧಿಕ್ಕಾರವನ್ನ ಕೂಗಿದಾಗ, ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಅವನು ದೇವರ ಆತ್ಮವನ್ನ ಕಳೆದುಕೊಂಡ. ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ದೇವರು ಒಬ್ಬ ವ್ಯಕ್ತಿಯನ್ನ ಆರಿಸಿಕೊಳ್ತಾ ಇದ್ದಾನೆ ನ್ಯಾಯಸ್ಥಾಪಕನಾಗಿ. ನ್ಯಾಯಸ್ಥಾಪಕ ಪುಸ್ತಕ ಹದಿಮೂರನೇ ಅಧ್ಯಾಯದಲ್ಲಿ ಆ ವ್ಯಕ್ತಿಯ ಕುರಿತಾಗಿರುತ್ತೆ. ಆತನು ಬಲಾಢ್ಯನು ಎಂಬುದಾಗಿ, ಒಬ್ಬ ವ್ಯಕ್ತಿ ಸಾವಿರ ಜನರನ್ನು ಕೂಡ ಹತಿಸಿದನು ಎಂಬುದಾಗಿ. ಯಾವಾಗಂತೆ? ದೇವರ ಆತ್ಮನು ಆತನ ಮೇಲೆ ಬರುವಾಗ. ಹಲ್ಲೆಲೂಯಾ. ಆತನ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ, ಯಾರು ಆತ? ಸಂಸೋನನು ಎಂಬುದಾಗಿ. ಹಲ್ಲೆಲೂಯಾ. ದೇವರ ಆತ್ಮ ಯಾವಾಗ ಸಂಸೋನನ ಮೇಲೆ ಬರ್ತಾ ಇತ್ತೋ, ದೇವರ ಆತ್ಮ ಯಾವಾಗ ಸಂಸೋನನನ್ನ ಪ್ರೋತ್ಸಾಹ ಪಡಿಸ್ತಾ ಇತ್ತೋ, ಪ್ರಚೋದಿಸ್ತಾ ಇತ್ತೋ, ಆ ಸಮಯದಲ್ಲಿ ಬಂದಿರತಕ್ಕಂಥ ಶತ್ರುಗಳನ್ನ ಒಂದೇ ಏಟಿನಲ್ಲಿ ಸಂಸೋನ ಏನ್ ಮಾಡ್ತಾ ಇದ್ದ? ನಾಶ ಮಾಡ್ತಾ ಇದ್ದ. ಹಲ್ಲೆಲೂಯಾ. ತನ್ನ ಜನರಿಗೆ ಬಿಡುಗಡೆಯನ್ನ, ತನ್ನ ಜನರಿಗೆ ಇನ್ನ ನಾವು ನೋಡ್ತಾ ಇದ್ದೇವೆ ಸಹಾಯವನ್ನ, ಜಯವನ್ನ ತಂದು ಕೊಡ್ತಾ ಇದ್ದಾರೆ. ಯಾರ್ರೀ? ಸಂಸೋನ. ಯಾವಾಗಂತೆ? ದೇವರ ಆತ್ಮನು ಸಂಸೋನನ ಮೇಲೆ ಬರುವಾಗ, ದೇವರ ಅಭಿಷೇಕದಲ್ಲಿ ಸಂಸೋನನು ನಿಂತಿರುವಂತ ಸಮಯದಲ್ಲಿ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆತ್ಮನಲ್ಲಿ ಇರ್ತಕ್ಕಂಥ ಅಭಿಷೇಕ ಅಷ್ಟು ದೊಡ್ಡದು. ದೇವರು ಸಮುವೇಲನ ಮೂಲಕವಾಗಿ ದಾವೀದನನ್ನು ಅಭಿಷೇಕಿಸಿದ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ಆತ್ಮ ಯಾರಲ್ಲಿ ಬಂದು ನೆಲೆಗೊಳ್ಳುತ್ತೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ದಾವೀದನಲ್ಲಿ ದೇವರ ಆತ್ಮ ಬಂದು ನೆಲೆಗೊಳ್ತು. ಆ ಆತ್ಮ ಬಿಟ್ಟು ಹೋಗುವಂತ ಸಮಯದಲ್ಲಿ ದಾವೀದನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಕೀರ್ತನೆಗಳ ಐವತ್ತೊಂದನೇ ಕೀರ್ತನೆಯಲ್ಲಿ ನಾವು ನೋಡುವಾಗ, ನನ್ ನಿನ್ನ ಆತ್ಮವನ್ನು ನನ್ನನ್ನು ಬಿಟ್ಟು ಹೋಗದಂತೆ ನನ್ನ ಕಾಪಾಡು ಎಂಬುದಾಗಿ ಪಶ್ಚಾತ್ತಾಪದಿಂದ ಪ್ರಾರ್ಥಿಸ್ತಾ ಇದ್ದಾನೆ ಪ್ರಿಯರೇ. ಯಾರ್ರೀ? ಅರಸನಾದಂಥ ದಾವೀದ. ನಾವು ನೋಡ್ತಾ ಇದ್ದೇವೆ, ದೇವರ ಆತ್ಮ ಅವರ ಮೇಲೆ ಬರುವಾಗ ಅವರು ಬಲಗೊಂಡ್ರು, ಶಕ್ತಿನ ಪದ ಪಡೆದುಕೊಂಡ್ರು. ಯಾವುದೋ ಒಂದು ಬಲಾಢ್ಯವಾಗಿರ್ತಕ್ಕಂಥ ಶಕ್ತಿ ಅನ್ನುವಂಥದ್ದು ಅವರನ್ನ ಏನ್ ಮಾಡ್ತಾ ಇತ್ತಂತೆ? ಆವರಿಸಿಕೊಳ್ತಾ ಇತ್ತು. ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಅಂತಹ ಆತ್ಮನ ವರವನ್ನ ಅಂತಹ ಆತ್ಮನ ಬಹುಮಾನವನ್ನ ಯಾರು ಕಳೆದುಕೊಂಡ್ರಂತೆ? ಯಾರು ಕಳೆದುಕೊಂಡ್ರಿ? ಅರಸನಾಗಿರ್ತಕ್ಕಂಥ ಸೌಲ. ಯಾವಾಗಂತೆ? ಆತನ ದೇವರ ಆಜ್ಞೆಗಳಿಗೆ ಅಸಡ್ಡೆಯಾಗಿ ನಡೆದಂಥ ಸಮಯದಲ್ಲಿ, ದೇವರ ಮಾತುಗಳನ್ನ ಧಿಕ್ಕಾರ ಮಾಡಿದ ಸಮಯದಲ್ಲಿ ಪ್ರಿಯರೇ, ಅದಕ್ಕಾಗಿ ನಾವು ನೋಡ್ತಾ ಇದ್ದೀವಿ ಇವತ್ತಿನ ದಿವಸ, ಒಂದು ವೇಳೆ ಜೀವ ಸ್ವರೂಪನಾದಂಥ ದೇವರನ್ನ ಬಿಟ್ಟು ಹೋಗುವಂತ ಮನಸ್ಸು, ಕೆಟ್ಟ ಹೃದಯ ನಿನ್ನಲ್ಲಿರುವುದಾದ್ರೆ, ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಸಹೋದರ ಸಹೋದರಿಯೇ, ನೀನು ದೇವರು ನಿನಗೆ ಕೊಟ್ಟಿರ್ತಕ್ಕಂಥ ಆತ್ಮವನ್ನು ನೀನು ಕಳೆದುಕೊಳ್ತೀಯ. ಹಲ್ಲೆಲೂಯಾ, ಪ್ರೈಸ್. ಯಾಕಂದ್ರೆ ದೇವರ ಆತ್ಮ ನಮ್ಮಲ್ಲಿ ಬಂದು ನೆಲೆಗೊಳ್ಳಬೇಕಂತೇಳಿ ಆತನು ಇಷ್ಟಪಟ್ಟಿದ್ದಾನೆ. ದೇವರ ಆತ್ಮ ನಮ್ಮಲ್ಲಿ ಬಂದು ವಾಸ ಮಾಡ್ಬೇಕಂತೇಳಿ ಆತನು ಇಷ್ಟಪಟ್ಟಿದ್ದಾನೆ. ಹಲ್ಲೆಲೂಯಾ. ಆ ಆತ್ಮ ನಮ್ಮ ಜೀವಿತವನ್ನು ಏನ್ ಮಾಡುತ್ತಂತದ್ದು? ಪ್ರಜ್ವಲಿಸುವಂತೆ ಮಾಡುವಂತ ಆತ್ಮ, ಪರಿಶುದ್ಧಾತ್ಮ ದೇವರು ನಾನೇ ನಿಮ್ಮಲ್ಲಿ ಇಳಿದು ಬರ್ತೀನಿ ಅಂತೇಳಿ ಆತನು ಏನ್ ಮಾಡಿದನ್ರಿ? ನಮ್ಮಲ್ಲಿ ಬಂದಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ, ನೀನು ಒಂದು ವೇಳೆ ದೇವರಿಂದ ದೂರ ಆದ್ರೆ ನಿನ್ನ ಆತ್ಮವನ್ನು ಕಳೆದುಕೊಂಡಂತ ವ್ಯಕ್ತಿಯಾಗಿರ್ತೀಯ. ಆತ್ಮ ಕಳೆದುಕೊಂಡಾಗ ನಿನಗೆ ಯಾವ ದಾರಿಯಾಗಿ ಹೋಗ್ಬೇಕು ನಿನಗೆ ಗೊತ್ತಾಗಲ್ಲ. ಹಲ್ಲೆಲೂಯಾ. ಆತ್ಮ, ದೇವರ ಆತ್ಮ ನಿನ್ನಲ್ಲಿರುವಾಗ ಆತ್ಮ ನಿನ್ನನ್ನ ಪ್ರೋತ್ಸಾಹ ಪಡಿಸುತ್ತೆ. ಸರಿಯಾದ ಮಾರ್ಗ ಯಾವುದು, ಕೆಟ್ಟ ಮಾರ್ಗ ಯಾವುದು, ವಿಶ್ವಾಸದ ಮಾರ್ಗ ಯಾವುದು, ಅವಿಶ್ವಾಸದ ಮಾರ್ಗ ಯಾವುದು, ದೇವರ ಆತ್ಮ ನಿನ್ನನ್ನು ನಡೆಸುವಂತದ್ದಾಗಿರುತ್ತೆ. ಆದ್ರೆ ಆ ಆತ್ಮವನ್ನು ನೀನು ಕಳೆದುಕೊಳ್ತೀಯ. ಯಾವಾಗ? ದೇವರನ್ನ ನೀನು ಬಿಟ್ಟು ಹೋದ್ರೆ. ದೇವರು ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಮೊದಲನೇದಾಗಿ ದೇವರಿಂದ ದೂರವಾದಾಗ ನಾವು ಆತ್ಮವನ್ನು ಕಳೆದುಕೊಳ್ತೇವೆ. ಆ ಆತ್ಮ ದೇವರು ನಮಗೆ ಒದಗಿಸಿಕೊಟ್ಟಿದ್ದಾನೆ, ಅದನ್ನು ಎಂದಿಗೂ ಕೂಡ ನಾವೇನ್ ಮಾಡಬಾರ್ದು? ದುಃಖ ಪಡಿಸಬಾರ್ದು. ಆತ್ಮವನ್ನು ನೀವು ನಂದಿಸಬೇಡ್ರಿ ಅಂತ ಹೇಳುತ್ತೆ ವಾಕ್ಯ. ಹಲ್ಲೆಲೂಯಾ.